ಕೇಂದ್ರದ ನಾಯಕರ ಮುಂದೆ siddaramaiah ನವರು ತಲೆ ಬಗ್ಗಿಸಿ ನಿಂತಿದ್ರು ಅನ್ನೋದನ್ನು ನಾವು ಮಾಧ್ಯಮದಲ್ಲಿ ನೋಡಿದ್ದೀವಿ. ಜಯಪ್ರಕಾಶ್ ಹೆಗಡೆ ವರದಿಗೆ ಮೂರ್ಖಾಸಿನ ಬೆಲೆ ಬರಲಿಲ್ಲ. ಒಕ್ಕಲಿಗರ ಸಮಾಜದ ಒಕ್ಕಲಿಗರ ಸ್ವಾಮೀಜಿಗಳು ಸಿಡಿದೆದ್ದಿದ್ದಾರೆ. ಆ ಕಡೆ ಶಾಮನೂರ್ ಶಂಕ ಶಿವಶಂಕರಪ್ಪನವ್ರು ಬೇಡ ಅಂದಿದ್ದಾರೆ. ಇದರಿಂದ ದುಂದು ವೆಚ್ಚ ಆಯಿತು, ಪ್ರತಿಷ್ಠೆ ಮಣ್ಪಾಲಾಯಿತು, ಎಲ್ಲವೂ ಆಗಿದೆ. karnataka ದ ಮಾನ ಮರ್ಯಾದೆ ಈಚೆ ಬಂದಿದೆ. ಅಲ್ಲ, ಈ ಸರ್ಕಾರ ಮೊದಲಿನಿಂದ ಮುಖ್ಯಮಂತ್ರಿಗಳು ಹೇಳಿದ್ದು ನಾನೆಲ್ಲ ಮಾಡಿದ್ದೀನಿ, ಇದನ್ನು ತೊಗೊಂಡೇ ತೊಗೋತೀನಿ, ಚಾಲೆಂಜಿಂಗಾಗಿ ತೊಗೊಂಡಿದ್ದೀನಿ ಅಂತ ಹೇಳಿ ಭಾಳ ಉತ್ಸಾಹದಲ್ಲಿ ಆ ರಿಪೋರ್ಟನ್ನು ಆಲಂಗಿಸಿದ್ದನ್ನು ನಾವು ನೋಡಿದ್ದೀವಿ. ಜಯಪ್ರಕಾಶ್ ಹೆಗಡೆ ಅವರ ರಿಪೋರ್ಟನ್ನು ಆಲಂಗಿಸಿದ್ದು ಯಾವಾಗ ಕೇಂದ್ರಕ್ಕೆ ಹೋಯಿತು, ಕೇಂದ್ರದ congress ಗೆ ಯಾರೆಲ್ಲ ದೂರು ಕೊಟ್ಟರು ಅದರ ಪ ಪರಿಣಾಮವಾಗಿ ಇವತ್ತು ನೀನು ಮತ್ತೆ ಪುನರ್ ಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ದಾರೆ. ಕೇಂದ್ರದ ನಾಯಕರ ಮುಂದೆ siddaramaiah ನವರು ಏನೋ ಒಂದು ರೀತಿ ತಲೆ ಬಗ್ಗಿಸಿ ನಿಂತಿದ್ರು ಅನ್ನೋದನ್ನು ನಾವು ಮಾಧ್ಯಮದಲ್ಲಿ ನೋಡಿದ್ದೀವಿ. ಅಂದರೆ ಅವ್ರು ಹೇಳಿದಾಗ ಮರು ಮಾತನಾಡದೆ ಒಪ್ಕೊಂಡು ಬಂದಿದ್ದಾರೆ. ಈ ಥರ ಮಾಡಿದಾರೆ ಮೊದಲೇ ಕೇಂದ್ರದ congress ಹೈಕಮಾಂಡ್ ಹತ್ರ ಹೋಗಿ ಏನು ಮಾಡಬೇಕು ಅಂತ ಕೇಳ್ಕೊಂಡು ಬಂದಿದ್ದರೆ ಅಟ್ಲೀಸ್ಟ್ ಈ ಎಲ್ಲ ಮುಜುಗರದಿಂದ ಪಾರಾಗ್ಬೋದಾಗಿತ್ತು. ಮುಜುಗರಕ್ಕೆ ಸಿಗಾಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಅಷ್ಟು ಸಚಿವರ ವಿರೋಧದ ನಡುವೆ ಕ್ಯಾಬಿನೆಟ್ಟಲ್ಲಿ ಸಬ್ ಕಮಿಟಿ ಮಾಡಿ ಅವರ ಹತ್ರ ವಿಮರ್ಶೆ ಮಾಡ್ತೀನಿ ಅಂತ ಹೇಳಿದ ನಂತರ ಇವತ್ತು ಕ್ಯಾಬಿನೆಟ್ಟಿನ ಹೊರತಾಗಿಯೂ ಪುನರ್ ಸರ್ವೆ ಮಾಡ್ತಾ ಇದ್ದಾರೆ. ಇದು congress ಇನ ನಾಯಕರ ದ್ವಿಮುಖ ನೀತಿಯನ್ನು ತೋರಿಸುತ್ತೆ ಅನ್ನೋದಕ್ಕೆ
ದುಂದು ವೆಚ್ಚ ಅನ್ನೋದು ಅನಿಸ್ತಲ್ವ ಸರ್? ಮತ್ತೆ ಮತ್ತೆ ಮೂರ್ ತಿಂಗಳಲ್ಲಿ ಇದನ್ನ ವರದಿ ಕೊಡ್ತೀವಿ ಅಂದ್ರೆ ಮೂರ್ ತಿಂಗಳಲ್ಲಿ ಮಾಡಕ್ ಸಾಧ್ಯ ಇದೆಯಾ?
ಎಲ್ಲ ಸಾಧ್ಯನೂ ಇಲ್ಲ. ಮತ್ತೆ ಜನಗಳನ್ನು ಮತ್ತೆ ಒಳಗಡೆ ಏನೋ ಕಳಿಸಿ ಮನೆ ಮನೆಗೆ ಕಳಿಸುವಂಥ ಪ್ರಕ್ರಿಯೆ ಮಾಡಬೇಕು ಅನ್ನೋದನ್ನು ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಇದರ ಸಾರ್ಥಕತೆ ಏನು? ಕೇಂದ್ರ ಸರ್ಕಾರ ಯಾವಾಗ ಜಾತಿ ಗಣತಿ ಮಾಡಬೇಕು ಅಂತ ನಿಶ್ಚಯ ಮಾಡ್ತೋ ಅದಾದಮೇಲೆ congress ಇನ ಹೈಕಮಾಂಡ್ಗೆ ಹೌದು ಹೌದು ಕೇಂದ್ರ ಮಾಡ್ತಾ ಇದೆ, ನಾವಿರುವ ರಾಜ್ಯದಲ್ಲೂ ಮಾಡಿಸ್ಬೇಕು ಅನ್ನುವಂಥದ್ದನ್ನು ಇಟ್ಕೊಂಡು, ಜೊತೆಗೆ ಇಲ್ಲಿಯ ಹನ್ನೆರಡು ಹದಿಮೂರು ಜನ ಸಚಿವರು ಇದ್ರ ವಿರೋಧ ಹೇಳಿದ್ರಲ್ಲ, ಈ ಒಂದು ಜಾತಿ ಗಣತಿ ಜನಗಣತಿಯ ವಿರೋಧವನ್ನು ಹೇಳಿದ್ರಿಂದ ನನಗನ್ಸುತ್ತೆ congress ಇನ ಹೈಕಮಾಂಡು ಸಿ ಎಂ ಅವರ ಮಾತಿಗೆ ಮನ್ನಣೆಯನ್ನು ಕೊಡದೇನೆ ಈ ಸಚಿವರುಗಳ ಮಾತಿಗೆ ಅಥವಾ ಡಿ ಸಿ ಎಂ ಮಾತಿಗೆ ಮನ್ನಣೆಯನ್ನು ಕೊಟ್ಟಿದ್ದರ ಪರಿಣಾಮವಾಗಿ ಇವತ್ತು ಜಾತಿ ಗಣತಿಯನ್ನು ಮತ್ತೆ ಮರುಶೇ ಪರಿಶೀಲನೆಗೆ ಒಪ್ಕೊಂಡಿದ್ದಾರೆ. ನಾವು ಅದನ್ನೇ ಹೇಳ್ತಾ ಇದ್ದೀವಿ, ಇಷ್ಟೊಂದು ಜನ ವಿರೋಧ ಕಟ್ಕೊಂಡಿದ್ದೀರಾ, ಆ ಕಡೆ ಶಾಮನೂರು ಶಂಕ ಶಿವಶಂಕರಪ್ಪನವ್ರು ಬೇಡ ಅಂದಿದ್ದಾರೆ, ಒಕ್ಕಲಿಗರ ಸಮಾಜದ ಒಕ್ಕಲಿಗರ ಸ್ವಾಮೀಜಿಗಳು ಸಿಡಿದೆದ್ದಿದ್ದಾರೆ, ಇದಿವೆಲ್ಲವೂ ಇಟ್ಕೊಂಡು ಹೇಗೆ ಮಾಡ್ತೀರಾ ಅಂತ ಈಗ ಕೊನೆಗೆ ನನಗನ್ಸುತ್ತೆ ಹೈಕಮಾಂಡಿನ ಮಾತಿಗೆ siddaramaiah ನವರು ಮಣಿದಿದ್ದಾರೆ. ಇದರಿಂದ ದುಂದು ವೆಚ್ಚ ಆಯಿತು, ಪ್ರತಿಷ್ಠೆ ಮಣ್ಪಾಲಾಯಿತು, karnataka ದ ಮಾನ ಮರ್ಯಾದೆ ಮೂರು ಕಾಸಿಗೆ ನಿಂತ್ಕೊಳ್ಳಿಲ್ಲ, ಜಯಪ್ರಕಾಶ್ ಹೆಗಡೆ ವರದಿಗೆ ಬೆ ಮೂರು ಕಾಸಿನ ಬೆಲೆ ಬರಲಿಲ್ಲ, ಎಲ್ಲವೂ ಆಗಿದೆ. karnataka ದ ಮಾನ ಮರ್ಯಾದೆ ಈಚೆ ಬಂದಿದೆ ಅಂತ ಹೇಳಕ್ಕೆ ಬಯಸ್ತೀನಿ.